ಎಂಕುಲು ಮಾತೆರ್ಲ ಕಾಂತಾರ ಪಿಕ್ಚರ್ ಪಿದಡೊಂದುಲ್ಲ. ಪೋದು ಬತ್ತದ ಎಂಚ ಉಂಡು ಪನ್ಪ ಪಿಕ್ಚರ್ ಅವೇ. ನೆಕ್ಸ್ಟ್ ನಿಕುಲ್ಲ ಪೋಲೆ. ಎಂಕುಲು ಬುಕ್ ಮಲ್ತದ 4-5 ದಿನ ಆಂಡ್. ಅಂಚಾದ ಎಂಕ್ಲೆಗ್ ಇನ್ನಿತ ಟಿಕೆಟ್ ಸಿಕ್ಕುದು. ಮೊಕುಲು ಪೂರ ಕಾಂತಾರ ಶಿಯಾ ಮುಲ್ಪುಲೆ ಮುಲ್ಪುಲೆ.
ಬಾಯ್.
ಮೇಘ ಜುಟ್ಟು ಪಾಡ್ರಲ್ಲಿ
ಗಾಳಿ ಗುಂದಾಪುಂಡಿಯೇ.
ಮತ್ತೆ सोनका ये क्या है? ಶಿಶ್.
ಹಾ, ಕೋಲೆ ತಿಂದು ಬಲೆ ಬನ್ನಿ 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 ಬನ್ನಿ. ಈ ಮರ್ಲೆ ದಿನಟ್ಟು ನಿಖಲ ಸೇರ್ದಾರ.
ಅಂಚೆನೆ ಆತು ನೀನು.
ಇದು ನನ್ನ ಅಮ್ಮ. ಇದು ನನ್ನ ಚಿಕ್ಕಮ್ಮನವರಿಬ್ರು. ಮೂರು ಅಮ್ಮಂದಿರು, ಮೂರು ಅಮ್ಮಂದಿರು. ಇದವರ ಪುಳ್ಳಿ. ಹಾ, ಪೋದ್ ಬಲೆ ಸಣ್ಣ ತುಂಬಲೆ. ಮಕ್ಕಳನ್ನ ತುಲೆ ಪಿಕ್ಚರ್ ಬರ್ತದಲ್ಲ, ಫೋಟೋ ಶೂಟ್ ಒಂದೊಂದು ಫೋಟೋ ಶೂಟ್ ಒಂದೇ. ಸೋನಾ.
ನೇ ಮೇಘಕ್ಕ. ಅಲ್ಲ, ಅವು ಬಾಂಬ್ ಹಿಡ್ದು ಬೈದಿ ಲೆಕ್ಕೊಂಡಿನಿ. ಶೀನಿ ನಮಿಷ ಒಂಜಿ ಉಂಟ್ಲೆ ಬಲೆ.
ಪಿಕ್ಚರ್ ತೂದು ಬರ್ತದೆ ಪಾನ್ಪ ಎಂಚ ಉಂಡು ಒಂದು ಅವೇ. ನೆಕ್ಸ್ಟ್ ನಿಕುಲ್ಲ ಪೋಲೆ, ವಿಸಿಟ್ ಕೊರ್ಲೆ ಕಾಂತಾರ ರಿಷಬ್ ಶೆಟ್ಟಿನ. ನಿಕ್ಲ ಜೋಕುಲ್ ತುಲೆ, ಜೋಕುಲ್ ರೆಡಿ ಆತ. ಮೂಜಿ ಮುತ್ತುಲು. ಹಾಯ್ ಬನ್ನಿ ಮಂಗ. ಶೀನಿ ಹಾಯ್ ಬನ್ನಿ. ನಂದು ಹಾಯ್ ಬನ್ನಿ. ಹಾಯ್. ಪಿಕ್ಚರ್ ಪಿಕ್ಚರ್ ಪೂರ ತೂವರೆ ತುಲೆ ಏತು ಸ್ಟೈಲ್ ಅದು ಬೈದಿರ್ತುಲೆ ಪೂರ. ಮಾತೆರ್ಲ ಕಣ್ಣನ ಬುಡ್ದೆ ಬೈದಿನಕುಲವೇ. ಕಣ್ಣನ ನಕ್ಲೆ ಬರೋ ಟೈಮ್ ಇಜ್ಜಿ. ಐಕ್ ಮಕ್ಕಳು ಕಣ್ಣನ ನಕ್ಲೆ ಬುಡ್ದುಂಡತೆ ಪೂರ ಬೈದಿ. ಎಣ್ಣ ಗಂಡನೆ ಮಾತ್ರ ಬರ್ಪೇರವೇ.
Hi. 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 Hi.
ಗಂಡನ ಬುಡ್ದು ಬೈದಿನ ಪೂರ ಮಕ್ಕಳವೇ.
ಪನ್ ಸವಿ ಪನ್.
ಒಟ್ಟುಗುಲು ಒಟ್ಟುಗುಲು.
ಇತ್ತೆ ಬನ್ನಿ, ಇತ್ತೆ ಬನ್ನಿ. ಪನ್ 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 ಪನ್.
ಎಂಕೆ ಗಂಡ ಬೇರೆ ಗುಲ್ಲ ಇದೆ.
ಬೋಡ ಗಂಡ ಹೆಂಡತಿಯನ್ನು ಅಗಲಿಸವನೊಂಜಿ ಪಾಪ ಬೋಡ.
ಐಟಿತ್ತಿನ ಚಾನ್ಸ್ ಉಂಡತ ಒಯ್ಟ್ಲಾ ತಿಕ್ಕುಜಿ. ಅವಳ ಮೊಕ್ಕಲಂಚಿತ್ತಿನ ಗಂಡನೆ ಬಿಡದಿನ ಚೇಂಜ್ ಉಂದು ಮಲ್ಪುನ ಮೈ ಮಿಡ್ಲ್ ಮ್ಯಾನ್ ಅದು ಪೋಪಿನ ಉಂಡತ ಚಾನ್ಸ್ ಎರೆಗ್ಲ ತಿಕ್ಕುಜಿ. ಐಟ್ ತಿಕ್ಕಿನ ಖುಷಿಯೇ ಬೇತೆ. ಖತರ್ನಾಕ್ ಖತರ್ನಾಕ್. ಹಾಂ. ಈ ದೊಡ್ಡ ಕೇಂದ್ರೇ, ಈ ದೊಡ್ಡ ಕೇಂದ್ರ ಹೊಸ ಪರ್ಸ್ ಕಾಸು ಪಾಡ್ಲೆ. ಹಾಂ, ಕೊರ್ಪೇರು ಕೊರ್ಪೇರು, ದೊಡ್ಡ ಕೊರ್ಪೇರು. ತಿತ್ತಲ್ಲಿ ಇದು ಫಸ್ಟ್ ಫುಲ್ ಬಂಪ್ಲೆ ಬೊಕ್ಕ ನಂಗೆ ತಿಂಡಿ ತಿನ್ರೆ. ದೊಡ್ಡ ಕೇಳಲೆ. ಆ ದೊಡ್ಡಡಲ್ಲ ಬಾಲೆ ಪರ್ಸ್, ಹೊಸ ಪರ್ಸ್, ಹೊಸತು ಕಾಯಿನ್ ಬರ್ಚಿ ಎಂಕ್ಲೆ ನೋಟ್ ಕೊರ್ಲೆ ನೋಟು. ಈ ದೊಡ್ಡ ಮಸ್ತ್ ಉಂಟು ಬಾಬಾ. ಕೀತು ಚಿಕ್ಕ ಮುರಣಿ ಮಸ್ತ್ ಕಂತ್ ಕೊಡ್ತೀರಿ. ಮಲ್ಲ ನೋಟು ಬನ್ಲೆ ಮಗ. ಪರ್ಪಲ್ ಪರ್ಪಲ್ ನೋಟ್ ಬನ್ಲೆ, ಪರ್ಪಲ್ ನೋಟು. ಪೂರ ಗ್ರೀನ್ ನೋಟೆ ಕೊರ್ಪಿನತೆ, ಪರ್ಪಲ್ ನೋಟು ಕೊರ್ಪಿನೇಕ್. ಮನೆ ಜಿಪ್ಪಡಿ ಪಡ್ ನಂಗೆ ಚಾಕಿಗಪ್ಪು. ಏತ್ ಏತ್ ಕಲೆಕ್ಟ್ ಅಂಟುಗೆ ಬಾಬಾ, ಏತ್ ಕಲೆಕ್ಟ್ ಅನ್. ಕೋಡೆ ಸಂತೆ ಚಿಲ್ಲರ್ ಸಂತೆದ. ಅವು ಚೈನ್. ಗಂಡನನ್ನು ಬಿಟ್ಟು ಬಂದವಳು. ನೋಡಿ, ಇವಳೊಬ್ಳು ಗಂಡ ಬಿಟ್ಟು ಬಂದವಳು. ನನ್ನ ಗಂಡ ಈಗ ಜಾಯಿನ್ ಆದರು, ಬಂದರು. ಅವರೆಲ್ಲ ಒಳಗೆ ಹೋಗಿದ್ದಾರೆ. ನಾವೀಗ ಅವರನ್ನು ಜಾಯಿನ್ ಆಗ್ಲಿಕ್ಕೆ ಹೋಗ್ತಾ ಇದ್ದೇವೆ. ಮತ್ತೆ ಅಮ್ಮ ಅಮ್ಮ ಅಮ್ಮ.
ಹಾಂ ಹಾಂ ಹಾಂ.
Super movie, super fantastic.
ಎಂಚೈತನ್ ಬಲ್ಲಮ್ಮ?
ರಿಷಬ್ ಶೆಟ್ಟಿನ ಆಕ್ಟಿಂಗ್, ರುಕ್ಮಿಣಿನ ಆಕ್ಟಿಂಗ್ ಸೂಪರ್. ಕುಡೋರ ತುವಾರ ಆಸೆ ಉಂಟು. ಪನ ಎಂಚ ಮೂವಿ, ಮೂವಿ ಎಂಚ ಪನ?
ಎಡ್ಡೆಂಡೆ.
ಕುಡೋರ ತುತ್ತಾನೆ, ಕುಡೋರ ತುತ್ತಾನೆ. ಬಾರಿ ಶೋಕಿತ್ತು ಮೂವಿ.
ಮೇಡಮ್, ಹೇಗಿತ್ತು ಫಿಲ್ಮ್ ಹೇಳಿ? ಥಮ್ಸ್ ಅಪ್ ಕೊಡಿ ಒಂದು. ಎಂಚೈತನ್ ಪಲ್ಲೆ ಫಿಲ್ಮ್? ಸೂಪರ್ ಇತ್ತು ಬಲ್ಲೆ. ಎಡ್ಡೆಂಡು, ಖುಷಿ ಆಪುಂಡು ತೂವರೆ ಪಿಕ್ಚರ್. ಬಿಟ್ಟ ಪಿಕ್ಚರ್ ಎಂಚೈತನ್ ಪನ್ಲೆ? ಸೂಪರ್. ಎಂಚೈತನ್ ಪಿಕ್ಚರ್, ಎಂಚೈತನ್ ಪನ್ಲೆ ಪನ್ಲೆ. ಪಿಕ್ಚರ್ ಪಿಕ್ಚರ್ ಹೊರನೆ ತೂಪಿನ ಕುಡರ ತೂವರೆಂಡ?
ಬೋರ್ ಇಜ್ಜವ ಲಾಸ್ಟ್ ಖುಷಿ ಆಪುಂಡು.
ಅಡ್ಡ ಪಿರಬಲ.
ಅಂಚಿತ್ತ ಬಾಲೆ 10 ಬಾರೆ.
Thank you so much. ಪಂಡ ಟಿಕೆಟ್ ಮಲ್ತದ ಒಂಜಿ ಎಂಕ್ಲೆನ ಒಂಜಿ ಕಾಂತಾರ ಮೂವಿ ತೂಪುಲೆಕ ಮಲ್ತಾರತ್ತ. ಇಚ್ಚಿನ ಸದ್ಯಗ್ ಗ್ಯಾರಂಟಿ ಯಾನ ಮೂವಿ ತೂತಯ. ಅಂಡ ಪವರ್ ಪ್ಯಾಕ್ ಪರ್ಫಾರ್ಮೆನ್ಸ್, ಒಂಜಿ ಆಕ್ಟಿಂಗ್ ಪ್ರತಿಯೊಂಜಿಲ ಮಸ್ತ್ ಇಷ್ಟ. ಇತ್ತೆ ಕುಟೋರ ತೂವೊಡು ತೂವೊಡು ಆಸೆ ಉಂಡು.
ಸೂಪರ್ ಪಿಕ್ಚರ್, ಒಳ್ಳೆ ಪಿಕ್ಚರ್ ಕೊಟ್ಟಿದ್ದಾರೆ. ನೀವು ನಿಮ್ಮ ಫ್ಯಾಮಿಲಿ ಜೊತೆ ಕರ್ಕೊಂಡು ಮೂವಿ ನೋಡಿ ಎಂಜಾಯ್ ಮಾಡಿ. ಬಾಯ್.